ಬೆಳೀತಲ್ಲ ಫ್ರೆಂಡ್ಸ, ಮುಂದೆ ಎರಡು ಅದೇನೋ ಸೀಳ್ ಸೀಳ್ತಾವಲ್ಲ ಥರ, ಆ ಥರ ಇದೆ ನೋಡಿ. ಗೆಲ್ಲು ಮಾತ್ರ ಇಲ್ಲಿ ಒಂದೇ ಇದೆ, ಕಾಣಿಸುತ್ತಾ ನಿಮಗೆ? ನೋಡಿ, ಎರಡು ಬಂದಿದೆ ಇದರಲ್ಲಿ. ನಾನು ಈ ಥರ ಬೇವು ಸೊಪ್ಪಲ್ಲಿ ಅಂದರೆ ಈ ಥರ ಎಲ್ಲ ಬಂದಿದ್ದು ಗೊತ್ತೇ ಇರುತ್ತೆ, ಇದೇ ಥರ ಬರೋದಲ್ವ ಈ ಥರದ್ರಲ್ಲಿ. ಇದು ಒಂದು ನೋಡಿ ಹೇಗೆ ಬಂದಿದೆ ಫ್ರೆಂಡ್ಸ್. ನಾನು ಈ ಫಸ್ಟ್ ಟೈಮ್ ನೋಡಿದ್ದು, ಅದಕ್ಕೆ. ಎಲ್ಲಿಯಾದರೂ ಟೂರ್ಗೆ ಅದು ಹೋಗಬೇಕಾದ್ರೆ ಮಾಡ್ಕೊಂಡು ಇಟ್ಕೊಂಡು ಹೋಗ್ಬೋದು, ಎಷ್ಟು ದಿನ ಇಟ್ಟರು ಹಾಳಾಗಲ್ಲ. ನೋಡಿ ಎಷ್ಟು ಕರಂ ಕುರುಮ್. ಮಕ್ಕಳು ಹಾಸ್ಟೆಲ್ಗೆ ಅದು ಹೋಗೋದಾದರೆ ಈ ಥರ ನೀವು ಮಾಡಿಕೊಡ್ಬೋದು. ಪೇಪರ್ ಅವಲಕ್ಕಿ ತುಂಬ ಚೆನ್ನಾಗಿರುತ್ತೆ ಇದು. ಪೇಪರ್ ಅವಲಕ್ಕಿ ಮಸ್ತಾಗಿರುತ್ತೆ ಫ್ರೆಂಡ್ಸ. ಇದ್ರೊಟ್ಟಿಗೆ ಒಂದು ಸ್ವೀಟ್ ಅದು ಇದ್ದರೆ ಸೂಪರಾಗಿರುತ್ತೆ ನೋಡಿ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ ತಿಂಡಿಗೆ ಚಾ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ನೋಡಿ. ಸಾರಿ, ಶಾವಿಗೆ ಪಾಯಸ ಅಂತ ಶಾವಿಗೆ ಉಪ್ಪಿಟ್ಟು. ಏನು ಮಾತಾಡ್ತಾ ಇದ್ದೀನಿ ಗೊತ್ತಾಗ್ತಾ ಇಲ್ಲ ನನಗೆ. ಶಾವಿಗೆ ಉಪ್ಪಿಟ್ಟು ಮಾಡತ್ತೀನಿ ನೋಡಿ. ಚಹಾ ಮಾಡ್ಕೊಂಡು ಕುಡ್ದೀವಿ ಫ್ರೆಂಡ್ಸ. ಶಾವಿಗೆ ಹುರಿದಿಟ್ಟಿದ್ನಿ, ಒಗ್ಗರಣೆ ಕೊಟ್ಟಿದ್ನಿ, ನೀರು ಸಹ ಕುದೀತಾ ಇದ್ದಾವು, ಹಾಗಾಗಿ ಇದು ಹಾಕ್ತಾಯಿದ್ದೀನಿ. ಇವತ್ತು ಶ್ರೇಯಾ ಕೂಡ ಮನೆಯಲ್ಲಿದ್ದಾಳು, ಓದ್ತಾ ಇದ್ದಾಳೆ ಫ್ರೆಂಡ್ಸ್ ಅವಳೀಗ. ಯಜಮಾನ್ರು ಕೂಡ ಮನೆಯಲ್ಲೇ ಇದ್ದಾರೆ ಅವರು. ಈಗ ಇದು ಓಲ್ಡ್ ಶಾವಿಗೆ, ಎರಡು ವರ್ಷದ್ದು ನಮ್ಮ ಶಾವಿಗೆ ತುಂಬ ಚೆನ್ನಾಗಿ ಉದುರುದ್ರಾಗಿ ಬರ್ತಾವೆ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಚಿಲ್ಲಿ ಪೌಡರ್ ಹಾಕಿ ಮಾಡ್ತಾಯಿದ್ದೀನಿ ಶಾವಿಗೆ ಉಪ್ಪಿಟ್ಟು ಇವತ್ತು. ಚಿಲ್ಲಿ ಪೌಡರ್ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದೀತಾ ಇದೆ. ಕಾಯಲ್ಲಿ ಇವು ಎಸ ಇವು ಶಾವ್ಗಿ ಇವು ಎಲ್ಲೆಲ್ಲ ಬಿದ್ದು ಬಿಡ್ತಾವೆ ಫ್ರೆಂಡ್ಸ್, ಹುರಿಯುವಾಗ ಸಿಡಿದು ಬಿಡ್ತಾವೆ ನೋಡಿ. ಇದಕ್ಕೆ ನೀರು ಸಹ ಜಾಸ್ತಿ ಬೇಕು. ಎರಡು ವರ್ಷದ ಹಳೆ ಶಾವಿಗೆ ಅಂದಮೇಲೆ ನೀರು ಜಾಸ್ತಿ ತೊಗೊಳುತ್ತೆ ಫ್ರೆಂಡ್ಸ್ ಇದು. ಇನ್ನು ಬಟ್ಟೆ ತೊಳಿಬೇಕು, ಪಾತ್ರೆ ತೊಳಿಬೇಕು. ಶ್ರೇಯಾಗೆ ಹೊಟ್ಟೆ ಹಸಿದೆ ಅಂತ ಹೇಳಿದ್ಲು, ಅದಕ್ಕೆ ಫ್ರೆಂಡ್ಸ್ ಬೇಗ ಮಾಡ್ತಾಯಿದ್ದೀನಿ. ನಿಮ್ಗೊಂದ್ಸತಿ ತೋರಿಸ್ತೀನಿ.
ನೋಡಿ ಶಾವಿಗೆ ಉಪ್ಪಿಟ್ಟು ಚೆನ್ನಾಗಿದೆ. ಇದನ್ನು ಜಾಸ್ತಿ ತಿರುಗಿಸ್ಲಿಕ್ಕೆ ಹೋಗ್ಬಾರ್ದು. ಉದುರು ಉದುರಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಕಾಣಿಸುತ್ತಾ ನಿಮಗೆ? ಇನ್ನೂ ಸ್ವಲ್ಪ ನೀರಿದೆ, ಇದು ಉಂಗೊಳ್ಬೇಕೀಗ ಚೆನ್ನಾಗಿ. ಹಾಗಾಗಿ ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ. ಸ್ಲೋ ಇದೆ ಉರಿ ಈಗ. ಜೋರಿಟ್ಬಿಟ್ರೆ ಸೌಂಡ್ ಜಾಸ್ತಿ ಬರುತ್ತೆ, ಕುದಿ ಸೌಂಡು ಆ ಕಡೆ ಈ ಕಡೆ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಅದಕ್ಕಾಗಿ ಸ್ಲೋನೇ ಇಡೋದು ಒಳ್ಳೆಯದು ಫ್ರೆಂಡ್ಸ. ನೋಡಿ ಇಲ್ಲಿ ಒಂದು ಎರಡು ನಿಮಿಷ ಹೀಗೆ ಬಿಡ್ತೀನಿ, ಮತ್ತೆ ತೋರಿಸ್ತೀನಿ. ನೋಡಿ ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ ಎಷ್ಟೊಂದು ಕಾಣಿಸುತ್ತೆ ಈಗ, ಅರಳುತ್ತೆ ಇದು ಉಪ್ಪಿಟ್ಟು ಚೆನ್ನಾಗಿ, ಶಾವಿಗೆ ಉಪ್ಪಿಟ್ಟು ಫ್ರೆಂಡ್ಸ್. ಈಗ ಹಾಕಿಕೊಡ್ತೇನೆ ತಿಂಡಿ ಎಲ್ಲರಿಗೂ. ನೋಡಿ ಈಗ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ ಫ್ರೆಂಡ್ಸ. ತಿಂಡಿ ಮಾಡ್ತೀವಿ. ಇಲ್ಲಿ ಶ್ರೇಯಮ್ಮ ನೋಡಿ, ಇಲ್ಲಿ ಯಜಮಾನ್ರು ಕೂತಿದ್ದಾರೆ, ಇಲ್ಲಿ ಶ್ರೇಯಮ್ಮ ಕೂತಿದ್ದಾಳೆ. ಕಾಲೇಜ್ ರಜೆ ಇದೆ ಇವತ್ತು, ಮನೆಯಲ್ಲಿದ್ದಾಳೆ. ತಿಂಡಿ ತಿಂದಮೇಲೆ ಮತ್ತೆ ಸಿಗ್ತೀವಿ. ಇವು ತಿಳು ಅವಲಕ್ಕಿ, ತಿಳು ಅವಲಕ್ಕಿನೇ ಬರ್ತಾವೆ. ಇದ್ರದ್ದು ಚೋಡ ಮಾಡ್ತೀನಿ ಈಗ, ಹೇಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬನ್ನಿ. ಇವು ಉತ್ತರ ಕರ್ನಾಟಕ ಸೈಡ್ ಫೇಮಸ್ಸು, ತುಂಬ ಚೆನ್ನಾಗಿರ್ತವೆ. ಇದ್ರದ್ದು ಈಗ ಚೋಡ ಮಾಡಿ ತೋರಿಸ್ತೇನೆ, ಏನೇನು ಬೇಕಂತೇಳಿ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ. ಇಲ್ಲಿ ಒಂದು ದೊಡ್ಡದು ದಪ್ಪಂದು ಬೆಳ್ಳುಳ್ಳಿ ತೊಗೊಂಡು ಸಿಪ್ಪೆ ತೆಗೆದು ಈ ಥರ ಅವಳು ಚೌಳು ಕುಟ್ಟಿಟ್ಟಿದ್ದೇನೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಪುಟಾಣಿ ನೋಡಿ, ಹುರಿಗಡಲೆ, ಒಂದು ಬೌಲು ಕರಿಬೇವು ಸೊಪ್ಪು, ಮತ್ತು ಹಾಗೆ ಒಣ ಕೊಬ್ಬರಿ ಉದ್ದಾಗಿ ಕಟ್ ಮಾಡಿಟ್ಟಿದ್ದೇನೆ, ಶೇಂಗಾ, ಹಸಿ ಶೇಂಗಾ, ಖಾರಕ್ಕನುಗುಣವಾಗಿ ಚಿಲ್ಲಿ ಪೌಡರು, ಮತ್ತು ಇದು ಮಿಕ್ಸಿಗೆ ಹಾಕಿರುವಂಥ ಸಕ್ಕರೆ ಪೌಡರ್ ಇದೆ, ಅರ್ಶಿನ ಹುಡಿ, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಒಂದು ಕಳಂಗಿಗೆ. ಇಲ್ಲಿ ಶೇಂಗಾ ಕೂಡ ಹಾಕೋತೀನಿ ನೋಡಿ. ಎಣ್ಣೆಯಲ್ಲಿ ಶೇಂಗಾ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ ಅಷ್ಟು ಗರಿ ಗರಿಯಾಗಿ ಚೆನ್ನಾಗಿ ಬರ್ತಾವ ಫ್ರೆಂಡ್ಸ. ನೋಡಿ ಈ ತರ ಈಗ ಸೌಂಡ್ ಬರ್ತಾ ಇದೆ ನೋಡಿ, ಇನ್ನೂ ಚೆನ್ನಾಗಿ ಫ್ರೈ ಆಗ್ಬೇಕು ಇವು. ನೋಡಿ ಈ ತರ ಎಲ್ಲ ಫ್ರೈ ಆಗ್ಬೇಕು ಚೆನ್ನಾಗಿ, ಕಲರ್ ಸ್ವಲ್ಪ ಚೇಂಜ್ ಆಕವು. ಈ ತರ ಎಣ್ಣೆಯಲ್ಲಿ ಕರೆದು ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರ್ತಾವ ಚೋಡ ಫ್ರೆಂಡ್ಸ್. ನೋಡಿ ಈಗ ಎಷ್ಟು ಚೆನ್ನಾಗಿ ಈ ತರ ನಮ್ಗೆ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕು. ಈಗ ನಾನಿಲ್ಲಿ ಏನ್ ಅವಲಕ್ಕಿ ತಗೊಂಡಿದ್ನಲ್ಲ ಚುನ್ಮರಿ, ಇದ್ರ ಮೇಲೆ ಹಾಕೊಂಡ್ಬಿಡ್ತೇನೆ. ಎಣ್ಣೆಯಲ್ಲಿ ಫ್ರೈ ಆಗಿರುವಂಥದ್ದೆಲ್ಲವನ್ನು ಎಲ್ಲವನ್ನು ಇದ್ರ ಮೇಲೆ ಹಾಕೊಂಡ್ಬಿಡ್ತೇನೆ. ನೋಡಿ ಇದನ್ನ ಇಲ್ಲಿ ಹಾಕಿದ್ದೇನೆ ಈಗ ಎಲ್ಲ ಎಣ್ಣೆ ತೆಗೆದು. ಈಗ ಇದೇ ಎಣ್ಣೆಗೆ ಮತ್ತೆ ಹುರಿಗಡ್ಲೆ ಕೂಡ ಹಾಕೋತೇನೆ. ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು.
ನೋಡಿ, ಅದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು. ಇದು ಒಂದ್ ಎರಡ್ ಮೂರು ನಿಮಿಷ ನಾವು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಆ ತಿನ್ನುವಾಗ ತುಂಬಾ ಒಳಗಡೆ ಪಳ್ಳ ಅಂತೀವಿ ನೋಡಿ, ಆ ತರ ತುಂಬಾ ಚೆನ್ನಾಗಿ ಚಕ್ಕುಲಿ ತರ ಪಳ್ಳ ಅಂತೀವಿ ನೋಡಿ, ಆ ತರ ಹಾಕೋ ಫ್ರೆಂಡ್ಸ್ ಇವು. ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಬೇಕು ಅವಲಕ್ಕಿ ಈ ತರ ಚೋಡ ಮಾಡ್ಬೇಕಾದ್ರೆ ನಾವು ಎಣ್ಣೆ ಕೂಡ ಜಾಸ್ತಿ ಬೇಕು. ಈಗ ಇದು ಕೂಡ ಆಗಿದೆ, ಇದನ್ನು ಕೂಡ ಇಲ್ಲಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡಿ. ಎಲ್ಲವನ್ನು ನಾನು ಇದಕ್ಕೆ ಈಗ ಹಾಕೊಂಡ್ಬಿಡ್ತೇನೆ ನೋಡಿ. ಇಲ್ಲೆಲ್ಲ ಹಾಕೊಂಡೆ. ಈಗ ಇದಕ್ಕೆ ಒಣ ಕೊಬ್ಬರಿ ಅದನ್ನು ಕೂಡ ಹಾಕೋತೇನೆ ಎಣ್ಣೆಯಲ್ಲಿ, ಅದು ಕೂಡ ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ ಇಲ್ಲಿ ಈ ತರ ಕರೆದು ಇವನು ತೆಗೆದು ಹಾಕೊಂಡ್ಬಿಡ್ತೇನೆ ಒಂದಕ್ಕೆ. ಇಲ್ಲಿ ನೋಡಿ ಕೊಬ್ಬರಿ ಎಲ್ಲ ತೆಗೆದ್ಮೇಲೆ ಇಲ್ಲಿ ಒಂದ್ ಬೌಲು ಕರಿಬೇವು ಇಟ್ಕೊಂಡಿದ್ನೆಲ್ಲ ಫ್ರೆಂಡ್ಸ್, ನೋಡಿ ಅದನ್ನು ಕೂಡ ಹಾಕ್ತೇನೆ. ನೋಡಿ ಕರಿಬೇವು ಹಾಕಿದ ತಕ್ಷಣ ತುಂಬಾ ಜಾಸ್ತಿ ಸಿಡಿಯುತ್ತೆ ಹಸಿ ಇರೋದ್ರಿಂದ. ಈಗ ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಈ ತರ ಎಲ್ಲವನ್ನು ಫ್ರೈ ಮಾಡಿ ಇಲ್ಲಿ ಹಾಕೊಂಡಿದ್ದೆಲ್ಲ ಫ್ರೆಂಡ್ಸ್, ಇದಕ್ಕೆ ಇದನ್ನು ಕೂಡ ನಾನೀಗ ಹಾಕೋತೇನೆ. ಇನ್ನೊಂದ್ ಸ್ವಲ್ಪ ಫ್ರೈ ಬೇಕು. ಇದು ಕಟ್ಟಿ ಕಟ್ಟಿ ಅನ್ಬೇಕು ನಮ್ಗೆ, ಈ ತರ ಮೆತ್ತಗಿರಬಾರ್ದು. ಎಷ್ಟು ಕಟ್ಟಿ ಕಟ್ಟಿ ಆಗುತ್ತೋ ಅಷ್ಟು ಒಳ್ಳೇದು. ಕರಿಬೇವು ಸೊಪ್ಪು ಜಾಸ್ತಿ ಹಾಕೋಬೇಕು ಚೋಡಾ ಮಾಡ್ಬೇಕಾದ್ರೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ ಕರಿಬೇವು ಸೊಪ್ಪು. ನಾವು ಚೋಡಾ ತಿನ್ನುವಾಗ ಮಿಡ್ಲಲ್ಲಿ ಒಂದೊಂದು ಬಾಯಲ್ಲಿ ಸಿಗ್ತದಲ್ಲ, ಅವಾಗ ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ಕೂಡ ತಕೊಂಡ್ಬಿಡ್ತೀನಿ, ರೆಡಿಯಾಗಿದೆ ಇದು ಕೂಡ. ಈಗ ತೆಗೆದು ಹಾಕೊಂಡ್ಬಿಡ್ತೀನಿ ಇದಕ್ಕೆ ಫ್ರೆಂಡ್ಸ್. ಇದ್ರೊಳಗಡೆ ಎಷ್ಟು ಉಳಿತ ಉಳಿಲಿ, ಎಲ್ಲವನ್ನು ಬರುದಿಲ್ಲ. ಈಗ ಇದಕ್ಕೆ ನಾನು ಏನ್ ಮಾಡ್ತೀನಿ, ಒಂದ್ ಅರ್ಧ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೋತೀನಿ ನೋಡಿ. ಮತ್ತೆ ಹಾಗೆ ಸಾಸಿವೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಂದ್ ಗಡ್ಡೆ ಬೆಳ್ಳುಳ್ಳಿ ಸ್ವಲ್ಪ ಕುಟ್ಟಿಟ್ಟಿರುವಂತದ್ದು. ಗ್ಯಾಸ್ ಆಫ್ ಮಾಡ್ಕೋಬೇಕು ನಾವೀಗ, ಎಣ್ಣೆ ಕಾದಿರೋದ್ರಿಂದ ಇದು ಕೆಟ್ಟು ಬಿಡುತ್ತೆ ಎಲ್ಲ. ಇಲ್ಲಿ ಗ್ಯಾಸ್ ಆಫ್ ಮಾಡಿದ್ದೆ ನಾನು ಕೂಡ. ಈಗ ನೋಡಿ, ಈಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರ್ಶಿನ ಪೌಡರ್ ಕೂಡ ಬೇಕು ನೋಡಿ. ಇಲ್ಲಿ ಒಂದು ಅರ್ಶಿನ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರ್ ಅನ್ನು ನೀವು ಹಾಕೋಬಹುದು. ಇಲ್ಲಿ ಎಷ್ಟು ನಿಮ್ಗೆ ಬೇಕು ಅಷ್ಟು ನೀವು ಇಲ್ಲಿ ಚಿಲ್ಲಿ ಪೌಡರ್ ಅನ್ನು ಕೂಡ ಸೇರಿಸ್ಕೋಬಹುದು ಎಣ್ಣೆಯಲ್ಲಿ. ನೋಡಿ ಗ್ಯಾಸ್ ಆಫ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಕೆರಟ್ ಬಿಡುತ್ತೆ ಇದೆಲ್ಲ. ನೋಡಿ ಈ ಒಗ್ಗರಣೆ ಎಲ್ಲ ಇಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡು ಬನ್ನಿ. ನೋಡಿ ಇದಕ್ಕೆ ನಾನು ಸೇರಿಸ್ಕೋತೇನೆ ಈಗ. ನೋಡಿ ಇದ್ರ ಮೇಲೇನೆ ಈ ತರ ಹಾಕೊಂಡ್ಬಿಡ್ಬೇಕು ಎಲ್ಲವನ್ನು ಎಲ್ಲವನ್ನು ಹಾಕೊಂಡ್ಬಿಡಿ.
ನೋಡಿ ಇಲ್ಲಿ ಇದನ್ನೀಗ ಮಿಕ್ಸ್ ಮಾಡ್ಕೋಬೇಕು. ಕರೆಕ್ಟಾಗಿ ಇದೆಲ್ಲ ಹೊಂದೋ ಥರ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಈಗ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಭಾಗ ಮಿಕ್ಸ್ ಆದ ತಕ್ಷಣ ಇದಕ್ಕೆ ನಾವೀಗ ನೋಡಿ ಈ ಥರ ಇಷ್ಟು ಮಿಕ್ಸ್ ಆಗಿದೆ ಅಲ್ಲ, ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊತೇನೆ. ಉಪ್ಪು ನಿಮ್ಮ ಅನುಗುಣವಾಗಿ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ಕೊಳ್ಳಿ ನೋಡಿ. ಹಾಗೆ ಇದಕ್ಕೆ ಪುಡಿ ಮಾಡಿಟ್ಟಿರುವಂಥ ಸಕ್ಕರೆ ಪೌಡರ್ ಬೇಕು, ಮೇನಾಗಿ ಬೇಕೇ ಬೇಕು. ಇದನ್ನು ಆಪ್ಷನಲ್ ಅನ್ಕೊಳಕ್ ಹೋಗ್ಬೇಡಿ, ಬೇಕೇ ಬೇಕಿದು. ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು, ಖಾರ ಖಾರ ಸ್ವೀಟು ಆಗಿ. ಇದಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟನ್ನು ನೀವು ಇಲ್ಲಿ ಹಾಕೋಬೇಕಾಗತ್ತೆ. ಈಗ ಇದನ್ನೆಲ್ಲವನ್ನು ನಾನು ಮಿಕ್ಸ್ ಮಾಡ್ತೇನೆ. ನಿಮಗೆ ಕೈಯಿಂದ ಆದರೆ ಕೈಯಿಂದ ಮಾಡ್ಕೊಳ್ಳಿ, ಆದರೆ ಸುಡ್ತಿರುತ್ತೆ, ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಇದನ್ನ ನಾನೆಲ್ಲವನ್ನು ಮಿಕ್ಸ್ ಮಾಡ್ಕೋತೇನೆ ನೋಡಿ. ಇಲ್ಲಿ ಈ ಥರ ಅದು ಎರಡೂ ಕೈಯಿಂದನೇ ಮಾಡಿದೆ ಫ್ರೆಂಡ್ಸ. ಅವು ಇದು ಸ್ಪೂನಿಂದ ಆಗೋದಿಲ್ಲ, ಎರಡೂ ಕೈಯಿಂದನೇ ಮಾಡಬೇಕು. ತುಂಬ ಚೆನ್ನಾಗಿರ್ತಾವು, ಮಸ್ತಾಗಿರ್ತಾವೆ ಫ್ರೆಂಡ್ಸ್. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಎಲ್ಲಿಯಾದರೂ ಟೂರ್ಗೆ ಅದು ಹೋಗ್ಬೇಕಾದ್ರೆ ಮಾಡ್ಕೊಂಡು ಇಟ್ಕೊಂಡು ಹೋಗ್ಬೋದು. ಎಷ್ಟು ದಿನ ಇಟ್ಟರು ಹಾಳಾಗಲ್ಲ ನೋಡಿ, ಎಷ್ಟು ಕರಂ ಕುರುಮ್. ಮಕ್ಕಳು ಹಾಸ್ಟೆಲ್ಗೆ ಅದು ಹೋಗೋದಾದ್ರೆ ಈ ಥರ ನೀವು ಮಾಡ್ಕೊಡ್ಬೋದು. ಪೇಪರ್ ಅವಲಕ್ಕಿ ತುಂಬ ಚೆನ್ನಾಗಿರುತ್ತೆ ಇದು. ಪೇಪರ್ ಅವಲಕ್ಕಿ ಮಸ್ತಾಗಿರುತ್ತೆ ಫ್ರೆಂಡ್ಸ. ಇದ್ರೊಟ್ಟಿಗೆ ಒಂದು ಸ್ವೀಟ್ ಅದು ಇದ್ರೆ ಸೂಪರ್ ಆಗಿರುತ್ತೆ ನೋಡಿ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ. ಸಾಯಂಕಾಲ ನೋಡಿ, ಸಾಯಂಕಾಲ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಯಜಮಾನ್ರು ಕರಿಬೇವು ಸೊಪ್ಪು ತಂದಿದ್ದರು. ಕರಿಬೇವು ಸೊಪ್ಪು ಇದ್ದಿದ್ದಿಲ್ಲ ನಮ್ಮದು ಗಿಡ, ಅದು ಎಲ್ಲರೂ ಮುಟ್ಟಾಡಿ ಹಾಳಾಗಿಬಿಟ್ಟಿದೆ ಫ್ರೆಂಡ್ಸ. ತಲೆ ಕೂಡ ಯಾವ ಥರ ಆಗಿದೆ ನೋಡಿ, ಸಿಕ್ಕಾಪಟ್ಟೆ ತಲೆ ನೋಯ್ತಾ ಇದೆ, ಮಲಗಿದ್ದೆ. ಈಗ ನಾನು ಏನು ತೋರಿಸ್ತಾ ಇದ್ದೀನಪ್ಪ ಅಂದರೆ ನೋಡಿ, ಇದು ಬೇವು ಸೊಪ್ಪಲ್ವಾ. ಬೇವು ಸೊಪ್ಪು ಅಂದರೆ ಮಾಮೂಲಿಯಾಗಿ ಈ ಥರ ಇರುತ್ತೆ, ಒಂದೇ ಕಡ್ಡಿ ಇರುತ್ತೆ. ತೋರಿಸ್ತೇನೆ ಬನ್ನಿ ಇಲ್ಲಿ ನೋಡಿ. ಇಲ್ಲಿ ಈ ಥರ ಇರುತ್ತಲ್ಲ ಬೇವು ಸೊಪ್ಪು ಅಂದರೆ ಕರಿಬೇವು ಸೊಪ್ಪು, ನಾವು ಅಡುಗೆಗೆ ಯೂಸ್ ಮಾಡುವಂಥದ್ದು. ಇರುವೆ ಹೋಗ್ತದೆ. ಈ ಥರ ಇದೆಲ್ಲ ನಾವು ಆಲ್ಮೋಸ್ಟ್ ನೋಡಿರೋದು ಈ ಥರ. ಇದ್ರ ಒಳಗಡೆನೆ ಇಲ್ಲಿ ಕಡ್ಡಿ ಒಳಗಡೆನೆ ಇನ್ನೊಂದು ಹೇಗೆ ಬೆಳೆದಿದೆ ನೋಡಿ, ಇಲ್ಲಿದೆ, ಕಾಣಿಸುತ್ತಾ ನಿಮಗೆ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎರಡು ಗಿಡ ಬೆಳೆದಿದೆ. ಆ ತಲೆ ಕೂದಲು ಬೆಳೀತಲ್ಲ ಫ್ರೆಂಡ್ಸ, ಮುಂದೆ ಎರಡು ಅದೇನೋ ಸೀಳ್ ಸೀಳ್ತಾವಲ್ಲ ಥರ ಆ ಥರ ಇದೆ ನೋಡಿ. ಗೆಲ್ಲು ಮಾತ್ರ ಇಲ್ಲಿ ಒಂದೇ ಇದೆ, ಕಾಣಿಸುತ್ತಾ ನಿಮಗೆ ನೋಡಿ, ಎರಡು ಬಂದಿದೆ ಇದರಲ್ಲಿ.
ನಾನು ಈ ಥರ ಬೇವು ಸೊಪ್ಪಲ್ಲಿ ಅಂದರೆ ಈ ಥರ ಎಲ್ಲ ಬಂದಿದ್ದು ಗೊತ್ತೇ ಇರುತ್ತೆ, ಇದೇ ಥರ ಬರೋದಲ್ವ. ಈ ಥರದ್ರಲ್ಲಿ ಇದು ಒಂದು ನೋಡಿ ಹೇಗೆ ಬಂದಿದೆ ಫ್ರೆಂಡ್ಸ್. ನಾನು ಈ ಫಸ್ಟ್ ಟೈಮ್ ನೋಡಿದ್ದು, ಅದಕ್ಕೆ ನಿಮಗೂ ತೋರಿಸ್ಬೇಕಂತೇಳಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಇದೇ ಥರ ಇರುತ್ತೆ ಬೇವು ಸೊಪ್ಪು, ಆದರೆ ಈ ಥರ ನೋಡಿ ಇದು ಹೇಗಿದೆ. ಎರಡು ಬಂದಿದೆ, ಒಂದೇ ಕಡ್ಡಿಯಲ್ಲಿ ಎರಡಿದೆ. ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಾನಂತೂ ಫಸ್ಟ್ ಟೈಮ್ ನೋಡಿದ್ದು. ನೋಡಿ ಯಾವ ಥರ ಇದೆ. ಇಲ್ಲಿ ಸ್ವಲ್ಪ ಬೇವು ಸೊಪ್ಪು ನಾನು ಕ್ಲೀನ್ ಮಾಡ್ತಾ ಡಬ್ಬಿಗೆ ಹಾಕ್ತಾ ಕೂತಿದ್ದೆ ಫ್ರೆಂಡ್ಸ. ಅಂದರೆ ನಮ್ಮದು ಗಿಡ ಹಾಳಾಗಿದೆಯಲ್ಲ, ಅದಕ್ಕಾಗಿ ನಾನು ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಕೋಬೇಕಂತ ಹೇಳಿ. ಬೇವು ಸೊಪ್ಪು ಚೆನ್ನಾಗಿತ್ತು ಎಳೆದು, ಮತ್ತು ಜವಾರಿ ಇದೆ, ಹೈಬ್ರಿಡ್ ಅಲ್ಲ ಇದು, ಜವಾರಿ ಅಂದರೆ ಚಿಕ್ಕ ಎಲೆ ಇದೆ ನೋಡಿ, ಕಾಣ್ತಿರ್ಬೋದು ನಿಮಗೆ. ಅದೇ ತುಂಬ ದೊಡ್ಡ ಎಲೆ ಬಂದರೆ ಹೈಬ್ರಿಡ್ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ. ಇದಷ್ಟು ತೆಗೆದಿಟ್ಕೋತೇನೆ. ಈ ಥರ ನೀವು ಎಲ್ಲಾದರೂ ನೋಡಿದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿ ಈಗ ರಾತ್ರಿಗೆ ಏನು ಮಾಡಿದೀಪ್ಪ ಅಂದರೆ ಸಿಂಪಲ್ಲಾಗಿ ಪಲಾವನ್ನು ಮಾಡಿದ್ದೀನಿ. ಯಾರು ನೆನ್ಸತ್ತಾರೋ ಗೊತ್ತಿಲ್ಲ, ಬೈತಾ ಇದ್ದಾರೋ ಗೊತ್ತಿಲ್ಲ, ಬಿಕ್ಕತ್ತಿದೆ ಫ್ರೆಂಡ್ಸ. ನೋಡಿ ಪುಲಾವನ್ನು ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಅಂದರೆ ಮಸ್ತಾಗಿದೆ ಅಲ್ಲ, ಸೂಪರಾಗಿದೆ ನೋಡಿ. ಈ ಥರ ಪುಲಾವ್ ನಂಗೆ ನಮ್ಮ ಮನೆಯಲ್ಲೆಲ್ಲ ರೇಷನ್ ಅಕ್ಕಿದಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಆದರೆ ಯಾವುದಂದರೆ ಇದು ತಿನ್ನಲ್ಲ, ಬೇ ಬೇಡ ಅಂತಾರೆ. ಬಾಸುಮತಿ ರೈಸ್ ಆಗಲಿ ಮತ್ತು ಸೋನಾ ಮಸೂರಿ ಆಗಲಿ ಅದೆಲ್ಲ ಇಷ್ಟಪಡಲ್ಲ. ತಟ್ಟೆಗಳು ತೊಗೊಂಡಿದ್ದೀನಿ, ನೀರು ತುಂಬ್ಕೋತೇನೆ. ಶ್ರೇಯಮ್ಮ ಬಾ ಬೇಗ, ಮೊದಲು ಕೈ ತೊಳ್ಕೊ. ಫ್ರೆಂಡ್ಸ ಒಂದೇ ಒಂದೇ ಸಾಮಾನುಗಳನ್ನು ಎಲ್ಲ ಇಡ್ತೇನೆ ಈಗ ಓದು. ಫ್ರೆಂಡ್ಸ ಪುಲಾವನ್ನ ರೆಡಿಯಾಗಿದೆ, ಈಗ ಊಟ ಮಾಡ್ತೇವೆ ನೋಡಿ ಇಲ್ಲಿ. ಹಾಗೆ ಪಪ್ಪಾಯಿನ ಸ್ವಲ್ಪ ಇತ್ತು. ಶ್ರೇಯಮ್ಮ ಅವರು ಇಲ್ಲಿ ತಿರುಗಾಡ್ತಾ ಇದ್ದಾರೆ, ನಿದ್ದೆ ಬಂದಿದೆ. ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗ್ತಾ ಬಂದಿದೆ. ಯಜಮಾನ್ರಿಗೂ ಸುಸ್ತಾಗಿದೆ, ನಿದ್ದೆ ಬರ್ತಾಯಿದೆ. ಊಟ ಮಾಡಿದ ಮೇಲೆ ಸಿಗ್ತೇನೆ ಫ್ರೆಂಡ್ಸ್.